ಬದುಕೊಂದು ಕದನವೆಂದಂಜಿ ಬಿಟ್ಟೋಡುವನು, ಬಿದಿಯ ಬಾಯಿಗೆ ಕವಳವಾಗದುಳಿಯುವನೆ, ಎದೆಯನುಕ್ಕಾಗಿಸುತ ಮತಿಗದೆಯ ಪಿಡಿದು ನೀನೆದುರು ನಿಲೆ ಬಿದಿಯೊಲಿವ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಸವಾಲುಗಳನ್ನು ಎದುರಿಸುವ ಧೈರ್ಯ ಮತ್ತು ವಿವೇಕದ ಮಹತ್ವವನ್ನು ಸಾರುತ್ತದೆ. ಜೀವನದ ಸತ್ಯಗಳನ್ನು, ತಾತ್ವಿಕ ಚಿಂತನೆಗಳನ್ನು ಸರಳ ಹಾಗೂ ಗಂಭೀರವಾದ ಶೈಲಿಯಲ್ಲಿ ಈ ಕಗ್ಗವು ತೆರೆದಿಡುತ್ತದೆ. ಈ ಕಗ್ಗದ ಪ್ರತಿಯೊಂದು ಚರಣವೂ ಆಳವಾದ ಅರ್ಥವನ್ನು ಒಳಗೊಂಡಿದ್ದು, ಮನುಷ್ಯನ ಬದುಕಿನ ವಿವಿಧ ಆಯಾಮಗಳನ್ನು ಸ್ಪರ್ಶಿಸುತ್ತದೆ. ಜೀವನವು ಸವಾಲುಗಳು ಮತ್ತು ಕಷ್ಟಗಳಿಂದ ಕೂಡಿದ್ದು, ಅದನ್ನು ಎದುರಿಸಲು ಧೈರ್ಯ ಮತ್ತು ಸ್ಥೈರ್ಯ ಅತ್ಯಗತ್ಯ. ಆದರೆ ಕೆಲವರು ಈ ಹೋರಾಟದ ಕಲ್ಪನೆಯಿಂದಲೇ ಭಯಭೀತರಾಗಿ ಆ ಸವಾಲುಗಳನ್ನು ಎದುರಿಸುವ ಬದಲು ಅವುಗಳಿಂದ ದೂರ ಸರಿಯಲು ಪ್ರಯತ್ನಿಸುತ್ತಾರೆ. ಜೀವನದ ಕಷ್ಟಗಳನ್ನು ಒಂದು ಯುದ್ಧವೆಂದು ಭಾವಿಸಿ ಅದಕ್ಕೆ ಹೆದರಿ ಓಡಿಹೋಗುವ ವ್ಯಕ್ತಿಯು ವಾಸ್ತವದಲ್ಲಿ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಬದಲಾಗಿ ಅವರು ತಮ್ಮ ಭಯಕ್ಕೆ ಶರಣಾಗಿ ತಮ್ಮ ಬೆಳವಣಿಗೆ ಮತ್ತು ಪ್ರಗತಿಯನ್ನು ತಡೆಯುತ್ತಾರೆ. ಜೀವನದಲ್ಲಿ ಬರುವ ಯಾವುದೇ ಸವಾಲನ್ನು ಎದುರಿಸಲು ಸಿದ್ಧರಿರಬೇಕು ಮತ್ತು ಅದರಿಂದ ಓಡಿಹೋಗುವ ಬದಲು ಅದನ್ನು ಧೈರ್ಯದಿಂದ ಎದುರಿಸಬೇಕು. ಆಗ ಮಾತ್ರ ನಾವು ಯಶಸ್ಸನ್ನು ಸಾಧಿಸಲು ಮತ್ತು ಸಂತೋಷದಿಂದ ಬದುಕಲು ಸಾಧ್ಯ. ಜೀವನದ ಹೋರಾಟವನ್ನು ಬಿಟ್ಟು ಓಡಿ ಹೋಗುವವನು ವಿಧಿಯ ಬಾಯಿಗೆ ಸುಲಭವಾಗಿ ತುತ್ತಾಗುತ್ತಾನೆ. ಅವನ ಅಸ್ತಿತ್ವವೇ ನಾಶವಾಗುತ್ತದೆ. ಹೋರಾಟವನ್ನು ತ್ಯಜಿಸುವವನು ವಿಧಿಯ ಬಾಯಿಗೆ ಸಿಕ್ಕ ಆಹಾರದ ತುತ್ತಿನಂತೆ ಆಗುತ್ತಾನೆ. ಅವನು ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತಾನೆ ಮತ್ತು ಅವನ ಭವಿಷ್ಯವು ನಾಶವಾಗುತ್ತದೆ. ಸವಾಲುಗಳನ್ನು ಎದುರಿಸದೆ ಓಡಿ ಹೋಗುವವನು ಜೀವನದಲ್ಲಿ ಏನನ್ನೂ ಸಾಧಿಸಲಾರದೆ ಅಳಿದು ಹೋಗುತ್ತಾನೆ. ಜೀವನದ ಸವಾಲುಗಳನ್ನು ಎದುರಿಸಲು ಬೇಕಾದ ಮುಖ್ಯವಾದ ಎರಡು ಅಂಶಗಳನ್ನು ಇಲ್ಲಿ ಹೇಳಲಾಗಿದೆ. ಮೊದಲನೆಯದಾಗಿ, ಎದೆಯನುಕ್ಕಾಗಿಸುತ್ತಾ ಎಂದರೆ ಹೃದಯವನ್ನು ಉಕ್ಕಿನಂತೆ ಗಟ್ಟಿ ಮಾಡಿಕೊಳ್ಳುವುದು, ಅಂದರೆ ಮಾನಸಿಕ ಸ್ಥೈರ್ಯವನ್ನು ಬೆಳೆಸಿಕೊಳ್ಳುವುದು. ಯಾವುದೇ ಕಷ್ಟಗಳು ಬಂದರೂ ಧೃತಿಗೆಡದೆ ಧೈರ್ಯದಿಂದ ಎದುರಿಸಲು ಇದು ಅನಿವಾರ್ಯ. ಎರಡನೆಯದಾಗಿ, ಮತಿಗದೆಯ ಪಿಡಿದು ನೀ ಎಂದರೆ ಬುದ್ಧಿ ಮತ್ತು ವಿವೇಕವನ್ನು ಆಯುಧದಂತೆ ಹಿಡಿದುಕೊಳ್ಳುವುದು. ಜೀವನದ ಸಮಸ್ಯೆಗಳನ್ನು ಕೇವಲ ದೈಹಿಕ ಬಲದಿಂದಲ್ಲ, ಜ್ಞಾನ ಮತ್ತು ವಿವೇಚನೆಯಿಂದಲೂ ಪರಿಹರಿಸಿಕೊಳ್ಳಬಹುದು. ಸರಿಯಾದ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಮತ್ತು ಸವಾಲುಗಳನ್ನು ಬುದ್ಧಿವಂತಿಕೆಯಿಂದ ಎದುರಿಸಲು ವಿವೇಕವು ಅತ್ಯಗತ್ಯ. ಹೀಗಾಗಿ ಮನುಷ್ಯನು ಧೈರ್ಯ ಮತ್ತು ವಿವೇಕ ಎರಡನ್ನೂ ತನ್ನ ಆಯುಧಗಳನ್ನಾಗಿ ಮಾಡಿಕೊಂಡು ಜೀವನದ ಹೋರಾಟದಲ್ಲಿ ಮುನ್ನಡೆಯಬೇಕು. ಸವಾಲುಗಳನ್ನು ನೇರವಾಗಿ ಎದುರಿಸುವ ಧೈರ್ಯ ಇರಬೇಕು. ಯಾವುದೇ ಕಷ್ಟ ಬಂದರೂ ನೇರವಾಗಿ ಎದುರಿಸಬೇಕು. ಆಗ ವಿಧಿಯು ಒಲಿಯುತ್ತಾನೆ, ಅನುಕೂಲಕರವಾಗುತ್ತಾನೆ. ಮನುಷ್ಯನು ಧೈರ್ಯದಿಂದ ಮತ್ತು ವಿವೇಕದಿಂದ ತನ್ನೆದುರು ಬರುವ ಸವಾಲುಗಳನ್ನು ಎದುರಿಸಿದರೆ ಅವನ ಅದೃಷ್ಟವೇ ಅವನಿಗೆ ಸಹಾಯ ಮಾಡುತ್ತದೆ. ಧೈರ್ಯ ಮತ್ತು ಪ್ರಯತ್ನದಿಂದ ಕಷ್ಟಗಳನ್ನು ಎದುರಿಸಿದರೆ ಯಶಸ್ಸು ಖಂಡಿತ ಸಿಗುತ್ತದೆ.
ಜೀವನದ ಸವಾಲುಗಳನ್ನು ಒಂದು ಯುದ್ಧಕ್ಕೆ ಹೋಲಿಸಲಾಗಿದೆ. ಮನುಷ್ಯನು ತನ್ನ ಜೀವನದಲ್ಲಿ ಅನೇಕ ಕಷ್ಟಗಳನ್ನು, ನೋವುಗಳನ್ನು ಮತ್ತು ಅಡೆತಡೆಗಳನ್ನು ಎದುರಿಸಬೇಕಾಗುತ್ತದೆ. ಈ ಕಷ್ಟಗಳನ್ನು ಕಂಡು ಭಯಪಟ್ಟು ಓಡಿ ಹೋಗುವವನು ವಿಧಿಯ ಕೈಗೊಂಬೆಯಾಗುತ್ತಾನೆ. ವಿಧಿಯು ಅವನನ್ನು ತನ್ನ ಹಾದಿಯಲ್ಲಿ ಎಳೆದೊಯ್ಯುತ್ತದೆ ಮತ್ತು ಅವನ ಅಸ್ತಿತ್ವವು ಯಾವುದೇ ಅರ್ಥವಿಲ್ಲದೆ ಕೊನೆಗೊಳ್ಳುತ್ತದೆ. ಇದಕ್ಕೆ ವ್ಯತಿರಿಕ್ತವಾಗಿ, ಮನುಷ್ಯನು ತನ್ನ ಎದೆಯನ್ನು ಉಕ್ಕಿನಂತೆ ಗಟ್ಟಿ ಮಾಡಿಕೊಂಡು, ಧೈರ್ಯ ಮತ್ತು ಸ್ಥೈರ್ಯವನ್ನು ಬೆಳೆಸಿಕೊಂಡು, ವಿವೇಕವೆಂಬ ಆಯುಧವನ್ನು ಹಿಡಿದು ಜೀವನದ ಸವಾಲುಗಳನ್ನು ನೇರವಾಗಿ ಎದುರಿಸಬೇಕು. ಅಂತಹ ಧೈರ್ಯಶಾಲಿ ಮತ್ತು ವಿವೇಕಿಯು ವಿಧಿಯನ್ನೇ ಗೆಲ್ಲುವ ಸಾಮರ್ಥ್ಯವನ್ನು ಪಡೆದುಕೊಳ್ಳುತ್ತಾನೆ. ವಿಧಿಯು ಅವನಿಗೆ ಅನುಕೂಲಕರವಾಗಿರುತ್ತದೆ ಮತ್ತು ಜೀವನವು ಅರ್ಥಪೂರ್ಣವಾಗುತ್ತದೆ. ಜೀವನವು ಸುಲಭವಾದ ಹಾದಿಯಲ್ಲ. ಹುಟ್ಟಿನಿಂದ ಸಾವಿನವರೆಗೆ ಮನುಷ್ಯನು ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸುತ್ತಲೇ ಇರುತ್ತಾನೆ. ಆಧುನಿಕ ಜೀವನವು ಅನೇಕ ಒತ್ತಡಗಳು ಮತ್ತು ಸ್ಪರ್ಧೆಗಳಿಂದ ತುಂಬಿದೆ. ನಾವು ಭಯಪಡದೆ ಧೈರ್ಯ ಮತ್ತು ವಿವೇಕದಿಂದ ಈ ಸವಾಲುಗಳನ್ನು ಎದುರಿಸಬೇಕು. ಆಗ ಮಾತ್ರ ನಾವು ಯಶಸ್ಸನ್ನು ಸಾಧಿಸಲು ಮತ್ತು ನೆಮ್ಮದಿಯ ಜೀವನವನ್ನು ನಡೆಸಲು ಸಾಧ್ಯ. ಜೀವನದ ಕಷ್ಟಗಳನ್ನು ಎದುರಿಸುವ ಧೈರ್ಯ ಮತ್ತು ವಿವೇಕವನ್ನು ನಾವು ಸದಾ ಕಾಪಾಡಿಕೊಳ್ಳೋಣ.